ಎಲ್ಲರಿಗೂ ನಮಸ್ಕಾರ. ನಾಳೆ ಜನವರಿ 6ರಂದು ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ಒಂದು ಸಂಕಷ್ಟಹರ ಚತುರ್ಥಿಯು ವರ್ಷದ ಮೊದಲನೇ ತಿಂಗಳಿನಲ್ಲಿಯೇ ಮಂಗಳವಾರದಂದು ಬಂದಿದೆ. ಈ ಒಂದು ಮಂಗಳವಾರದಂದು ಬಂದಿರುವ ಸಂಕಷ್ಟಹರ ಚತುರ್ಥಿ ತುಂಬ ವಿಶೇಷವಾಗಿದೆ. ಈ ಒಂದು ಗಣೇಶ ಚತುರ್ಥಿಯನ್ನು ಯಾವ ರೀತಿ ಆಚರಿಸಬೇಕು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತಪ್ಪದೇ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಂಗಳವಾರದಂದು ಬರುವ ಸಂಕಷ್ಟಹರ ಚತುರ್ಥಿಯು ತುಂಬ ಶ್ರೇಷ್ಠವಾದದ್ದು ಹಾಗೂ ಇದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಸಹ ಕರೆಯುವರು. ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಚತುರ್ಥಿಯಲ್ಲಿ ಉಪವಾಸ ಇರಲು ಸಾಧ್ಯವಾಗದೇ ಇರುವಂತಹವರು ವರ್ಷದಲ್ಲಿ 2 ಬಾರಿ ಮಾತ್ರ ಬರುವಂತಹ ಈ ಅಂಗಾರಕ ಚತುರ್ಥಿಯಲ್ಲಿ ಉಪವಾಸ ಮಾಡಿದರೆ ವರ್ಷದ ಎಲ್ಲ ತಿಂಗಳುಗಳಲ್ಲೂ ಮಾಡಿದ ಫಲ ದೊರೆಯುತ್ತದೆ. ಈ ಒಂದು ಅಂಗಾರಕ ಗಣೇಶ ಚತುರ್ಥಿಯಲ್ಲಿ ಉಪವಾಸವಿದ್ದು ವ್ರತ ಮಾಡಿದರೆ 21 ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದಷ್ಟೇ ಪುಣ್ಯಫಲಗಳು ದೊರೆಯುತ್ತದೆ. ಈ ಒಂದು ಅಂಗಾರಕ ಚತುರ್ಥಿಯು ಜನವರಿ 6ರಂದು 8:01ಕ್ಕೆ ಪ್ರಾರಂಭವಾಗಿ ಜನವರಿ 7 ಬೆಳಗ್ಗೆ 6:52ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯಂದು ಗಣೇಶನಿಗೆ ಬೆಲ್ಲದ ಆರತಿಯನ್ನು ಮಾಡಿ ಗರಿಕೆಯನ್ನು ಅರ್ಪಿಸಿ 108 ಬಾರಿ ಗಣೇಶನ ಜಪವನ್ನು ಮಾಡಬೇಕು. 21 ಗರಿಕೆಗಳಿರುವ 11 ಗಂಟನ್ನು ಹತ್ತಿರವಿರುವ ಯಾವುದಾದರೂ ಗಣೇಶನ ದೇವಸ್ಥಾನಕ್ಕೆ ನೀಡಬೇಕು. ಹಾಗೂ ಈ ಎಲ್ಲ ಪೂಜೆ ವ್ರತಗಳನ್ನು ಉಪವಾಸವಿದ್ದೇ ಮಾಡಬೇಕು. ರಾತ್ರಿ 9 ಗಂಟೆಯ ನಂತರ ಚಂದ್ರನನ್ನು ನೋಡಿ ಉಪವಾಸ ಮುರಿಯಬೇಕು. ಇಷ್ಟನ್ನು ಮಾಡಿದರೆ ಗಣೇಶನ ಅನುಗ್ರಹವು ನಮ್ಮ ಮೇಲೆ, ನಮ್ಮ ಮನೆಯ ಮೇಲೆ ಸದಾ ಇರುತ್ತದೆ. ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಇದೇ ರೀತಿಯ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.